Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಶನಿವಾರ, ಆಲ್ರೆಡಿ ಟೈಮ್ ಬಂದು 12:10 ಆಗೋಗ್ಬಿಟ್ಟಿದೆ. ಸೊ ಮಧ್ಯಾಹ್ನದಿಂದ ವೀಡಿಯೋ ಶುರು ಮಾಡಿದ್ದೀನಿ, because ಬೆಳಗ್ಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ವೀಡಿಯೋ ಶೂಟ್ ಮಾಡೋಕ್ಕಾಗಿರಲಿಲ್ಲ. ಶನಿವಾರ ಪೂಜೆ ಮಾಡೋದಿತ್ತು, ಆ ದಿನ ಸ್ಕೂಲಿಗೆ ಕಳಿಸ್ಬೇಕಿತ್ತು, ಇದರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ಮಧ್ಯಾಹ್ನದಿಂದ ಇವತ್ತು ವ್ಲಾಗ್ ಶುರು ಮಾಡಿದ್ದೀನಿ. ಹಾಗೆ ವೀಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಸೊ ಈಗ ಅದೇನು ಕರ್ಕೊಂಬರೋಕ್ಕೆ ಹೋಗಬೇಕು, ಟೈಮ್ ಆಯ್ತು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವಳು ಬೇಗನೆ ಬಿಡ್ತಾರೆ 12:30ಗೆಲ್ಲ. ಹಾಗಾಗಿ ರೆಡಿ ಆಗಿದ್ದೀನಿ. ಸೊ ಅವಳನ್ನ ಕರ್ಕೊಂಬಂದು ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. Stay tune.
So ಆದ್ಯನ ಕರ್ಕೊಂಬರಕ್ಕೆ ಹೋಗಿದ್ನಲ್ವ, ನಾ ಬರಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ತೊಗೊಂಬಂದೆ. ಆಲೂಗಡ್ಡೆನೂ ತೊಗೊಂಬರ್ಬೇಕಿತ್ತು, ಬಟ್ ಆಲೂಗಡ್ಡೆ ಅಲ್ಲಿ ಇರಲಿಲ್ಲ, ಚೆನ್ನಾಗಿರಲಿಲ್ಲ, ಹಾಗಾಗಿ ತಂದಿಲ್ಲ. ಸೊ ಈರುಳ್ಳಿ 1 kg 50 ರೂಪಾಯಿ, ಬೆಳ್ಳುಳ್ಳಿ 1/4 kg 70 ರೂಪಾಯಿ ಅಂತೆ ಫ್ರೆಂಡ್ಸ್. ಹಾಗಾಗಿ ನಾನು ಬರೀ 100 ಗ್ರಾಮ್ ಏನೋ ತಂದೆ, 30 ರುಪೀಸ್ಗೆ ತೊಗೊಂಬಂದೆ ಬೆಳ್ಳುಳ್ಳಿ. Because husband ತೊಗೊಂಬರ್ತೀನಿ, 70 ರೂಪಾಯಿ ಜಾಸ್ತಿ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದೇ 1 kg ಈರುಳ್ಳಿ ಮತ್ತು 100 ಗ್ರಾಮ್ ಬೆಳ್ಳುಳ್ಳಿ ತೊಗೊಂಬಂದೆ. ಸಂಜೆ ಬರಬೇಕಾದ್ರೆ ತರ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ. ಸೊ ಇನ್ನು ಆದ್ಯ ನೋಡಿ, ಸಾಕ್ಸ್ ಅದು ಟೈಟಾಗಿ ಹಾಕ್ಬಿಟ್ಟಿದ್ದಾರಲ್ವ, ಅದಕ್ಕೆ ಅದು ಮಾರ್ಕ್ ಹಾಗೆ ಇರುತ್ತೆ. ಅದನ್ನು ತೋರಿಸ್ತಾ ಇದ್ದಾಳೆ, ಮಮ್ಮ ನೋಡು ಅಂತ.
ಈಗ ಕರ್ಕೊಂಬಂದೆ ಆದ್ಯನ. ಅವಳಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿಸಿ ಕೈ ಕಾಲೆಲ್ಲ ತೊಳೆದೆ. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಸೊ ನೋಡಿ, ಮನೆ ಡಿ ಮಾರ್ಟ್ಗೆ ಹೋಗಿ ಹರ್ಷೀಸ್ ತೊಗೊಂಬಂದಿದ್ವಿ, ಇವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು. ನಿನ್ನೆ ಮೊನ್ನೆ ಎಲ್ಲ ಮರ್ತು ಬಿಟ್ಟಿದ್ದಾಳೆ, ತಿಂದಿಲ್ಲ. ಇವತ್ತೇನು ಮಾಡಿದ್ದಾಳೆ, ಸೊ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾಳೆ ಒಂದೇ ಟೈಮ್ಗೆ. ನನಗೆ ಒಂದೇ ಒಂದು ಕೊಟ್ಟಿದ್ದಾಳೆ ಅಷ್ಟೇ. Because ನನಗೇನು ಜಾಸ್ತಿ ಚಾಕ್ಲೇಟ್ಸ್ ಇಷ್ಟ ಇಲ್ಲ, because ನನಗೆ ಹುಳ್ಕಲ್ಲಾಗಿದೆ ಅಂದ್ಬಿಟ್ಟು ನಾನು ಜಾಸ್ತಿ ಚಾಕ್ಲೇಟ್ಸ್ ತಿನ್ನಲ್ಲ. ಇವತ್ತು ಒಂದು ಕೊಡು ಅಂತ, ಟೇಸ್ಟ್ ನೋಡೋಣ ಕೊಡು ಮಗನೇ ಅಂತ ಈಸ್ಕೊಂಡೆ. ಸೊ ಫುಲ್ಲು ಪ್ಯಾಕೆಟ್ ತಿನ್ಕೊಂಬಿಟ್ಟಿದ್ದಾಳೆ ಫ್ರೆಂಡ್. chocolate ಜಾಸ್ತಿ ತಿನ್ನಬಾರ್ದು ಚಿನ್ನು. Okay, done done. ನೋಡಿ, ನನಗೆ ಒಂದೇ ಒಂದು ಕೊಟ್ಟಿದ್ದಾಳೆ, ಎಲ್ಲ ಖಾಲಿ ಮಾಡಿಬಿಟ್ಲು. ಲಾಸ್ಟ್ ಒಂದು ಕೊಡು ಅಂತ ಹೇಳಿದ್ದಕ್ಕೆ ಅದು ಕೊಟ್ಟಿದ್ದಾಳೆ. ಇನ್ನು ಇದನ್ನು ತಿಂದಿಲ್ಲ ಅಂದರೆ ಇದನ್ನು ಖಾಲಿ ಮಾಡಿಬಿಡ್ತಾಳೆ, ಹಾಗಾಗಿ ತಿಂತಾ ಇದ್ದೀನಿ. ನನಗೆ chocolate ಮತ್ತು ಐಸ್ ಕ್ರೀಮ್ ಅಷ್ಟೊಂದೇನು ಇಷ್ಟ ಇಲ್ಲ. ಕಾಲೇಜು ಮತ್ತು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಆಫೀಸ್ಗೆ ಹೋಗ್ಬೇಕಾದ್ರೆ ತುಂಬಾ ತಿಂತಾಯಿದ್ದೆ. ಬಟ್ ಈಗ ಅಷ್ಟಿಷ್ಟ ಆಗೋದಿಲ್ಲ ಸ್ವೀಟ್ಸು. ಏನಿದ್ರು ಸ್ಪೈಸಿ ನನಗಿಷ್ಟ, ನಾನ್ ವೆಜ್ಜು, ಗೋಬಿ ಆ ಥರದ್ದು ಇಷ್ಟ ಆಗುತ್ತೆ. ಸೊ ಸ್ವೀಟ್ ಅಷ್ಟಕ್ಕಷ್ಟೇ. ಸೊ ಈಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಟೈಮ್ ಬೇರೆ 1 o'clock ಆಗೋಯಿತು. ತುಂಬ ಹೊಟ್ಟೆ ಹಸೀತೈತೆ. ಬೆಳಗ್ಗೆ ದೋಸೆ ತಿಂದಿದ್ದು, ದೋಸೆ ಚಟ್ನಿ.
ಈಗ ತುಂಬಾ ಹೊಟ್ಟೆ ಹಸಿತಾ ಇದೆ. ಡಬಲ್ ಬೆನ್ಸ್ ಇದೆ. ಸೊ ಅದು ಸಾಂಬಾರು, ಮಸಾಲೆ ಸಾಂಬಾರು ಮಾಡಬೇಕು. ಹೇಗೆ ಮಾಡೋದು ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಟೇ ಟ್ಯೂನ್.
ಇನ್ನು ಇವತ್ತು ಮಧ್ಯಾಹ್ನ ಅಡುಗೆಗೆ ನನ್ನ ಫೇವ್ರೆಟ್ ಸಾಂಬಾರು ಹಣ್ಣುಳ್ಳಿ ಬೀಜ ಮತ್ತು ಬದನೆಕಾಯಿ ಹಾಕಿ ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗಂತೂ ಶ್ರಾವಣ ಸೀಸನಲ್ಲಿ ಸೊ ಇದು ಬರೋದು, ಅಂದರೆ ಸೀಸನಲ್ಲಿ ಮಾತ್ರ ಈ ಕಾಳು ಸಿಗೋದು. ಒಣಗಿರೋ ಕಾಳು ಸಿಗುತ್ತೆ ನಿಮಗೆ ಡಿ ಮಾರ್ಟಲ್ಲೆಲ್ಲ, ಬಟ್ ಹಸಿ ಕಾಳಷ್ಟು ಟೇಸ್ಟು ಅಷ್ಟು ನಾನು ಯಾವತ್ತೂ ಮಾಡಲಿಲ್ಲ. ಸೊ ಇದು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಒಣಗಿರೋ ಮೆಣಸಿನ್ಕಾಯಿ ನಾನು 8ರಿಂದ 9 ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನು ಕಡಲೆಪಪ್ಪು ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಮೀಡಿಯಮ್ ಸೈಜು ಆನಿಯನ್ನ ತೊಗೊಂಡು ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ 2 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ, 1 ಚಿಟಿಕೆಯಷ್ಟು ಅರಿಶಿನ ತೊಗೊಂಡಿದ್ದೀನಿ, ಹಾಗೆ ಒಂದು 3ರಿಂದ 4 ಪೀಸಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ, ಹಾಗೆ 3 ಲವಂಗ, ಸ್ವಲ್ಪ ಚಕ್ಕೆ, ಹಾಗೆ ಒಂದು ಅರ್ಧ ಇಂಚು ಶುಂಠಿ ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪ್ಯಾನ್ ಇಟ್ಬಿಟ್ಟು ಸೊ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಡ್ರೈ ಚಿಲ್ಲಿ, ಒಣಗಿರೋ ಮೆಣಸಿನ್ಕಾಯಿ ಇಷ್ಟು ಮಾತ್ರ ಹಾಕಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಟೊಮೊಟೊ ಇದೆಯಲ್ವ, ಅದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಷ್ಟು ತನಕ ಫ್ರೈ ಮಾಡ್ಕೊಳ್ಬೇಕು. Because ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗಾಗಿನೇ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟಿಯಾಗಿ. ಈಗ ಎಣ್ಣೆ ಹಾಕಿ ನೋಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೀಡಿಯಮ್ ಉರಿಯಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಬೇಕು, because ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿಕೊಂಡ್ರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಟು ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಧ್ಯೆ ಸೌಂಡ್ ತುಂಬ ಬರ್ತಿದೆ, because ನಮ್ಮ ಮನೇಲಿ ಲವ್ ಬರ್ಡ್ಸ್ ಇದೆ, ಹಾಗಾಗಿ ಅದ್ರ ಸೌಂಡೇ ಜಾಸ್ತಿ ಬರ್ತಿದೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬ ಸೌಂಡ್ ಮಾಡ್ತಾಯಿದ್ದು, ದಯವಿಟ್ಟು ಕ್ಷಮೆ ಇರಲಿ. ಅದಾದಮೇಲೆ ನಾವು ಈ ಫ್ರೈಗೇ ಕಡಲೆಪಪ್ಪು ಮತ್ತು ಗಸಗಸೆ ಇತ್ತಲ್ವ, ಸೊ ಅದನ್ನು ಹಾಕಿ ಚೆನ್ನಾಗಿ ನೋಡಿ ಪಟ ಪಟ ಅಂತ ಕಾಣಿಸ್ತಿರ್ಬೋದು ನಿಮಗೆ, ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿಬಿಟ್ಟು ಸೊ ಈ ಕೊಬ್ಬರಿ, ಚಕ್ಕೆ, ಲವಂಗ, ಶುಂಠಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಪೌಡರು, ಅರಿಶಿನ ಏನು ತೋರಿಸಿದ್ನಲ್ವ ಪ್ರೀವಿಯಸ್ಸಲ್ಲಿ, ಸೊ ಅದನ್ನೆಲ್ಲ ಹಾಕಿ ಒಂದು ಜಸ್ಟ್ ಮಿಕ್ಸ್ ಕೊಡಬೇಕಷ್ಟೇ. ಫ್ರೈ ಮಾಡೋ ನೆಸೆಸಿಟಿ ಏನಿಲ್ಲ, because already ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಜಸ್ಟ್ ಒಂದು ಮಿಕ್ಸ್ ಕೊಟ್ಬಿಟ್ಟು ಅದು ಆರೋ ತನಕ ಬಿಡಬೇಕಾಗತ್ತೆ. ನೋಡಿ ಈ ರೀತಿ ಮಿಕ್ಸ್ ಕೊಟ್ಟರೆ ಸಾಕಾಗತ್ತೆ. ಅದನ್ನು ಫ್ರೈ ಮಾಡೋ ನೆಸೆಸಿಟಿ ಏನಿಲ್ಲ, ಹಸಿದೇ ಹಾಕ್ಕೊಳ್ಬೋದು. ಬಟ್ ನಾನು ಈ ಥರ ಮಾಡಿದ್ರೆ ತುಂಬ ಕಲರ್ಫುಲ್ಲಾಗಿ ಟೇಸ್ಟಾಗಿರುತ್ತೆ. ಹಾಗಾಗಿ ಸೊ ಖಂಡಿತವಾಗ್ಲೂ ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೇಗೋ ಈಗ ಸೀಸನ್ ಇದೆ, ಅಂದರೆ KG 100 rupees ಇದು ಈಗ, because starting season ಬಂದಿರೋದಲ್ವ, ಹಾಗಾಗಿ ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ. ಸೊ ಈಗ ಆರಕ್ಕಿಟ್ಟಿದೆ ಮಸಾಲೆ, ಫ್ರೈ ಮಾಡಿರೋಂಥ ಮಸಾಲೆ ಎಲ್ಲ ಆರಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ.
ಸೊ ನಿಮ್ಮ ಹತ್ರ ಇದು ಡಬಲ್ ಬೀನ್ಸ್ ಸಿಕ್ಕಿಲ್ಲ ಅಂದರೆ ಒಣಗಿರೋದನ್ನು ನೈಟ್ ನೆನೆಸ್ಬಿಟ್ಟು ಸೊ ಅದನ್ನು ಕೂಡ ಈ ರೀತಿ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಮಸಾಲೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಸೊ ಅಷ್ಟರಲ್ಲಿ ನಾನು ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಂಡೆ. ಈಗ ರುಬ್ಬಿರೋಂಥ ಮಸಾಲೆನ ಸೊ ಆಗ ಒಗ್ಗರಣೆ ಏನು ಹಾಕಿದ್ದೆ ಅಲ್ವ ಕುಕ್ಕರಲ್ಲಿ, ಸೊ ಅದಕ್ಕೆ ಹಾಕ್ಬಿಡೋಣ. ಎಲ್ಲನೂ ಹಾಕ್ಬಿಟ್ಟು ಎಷ್ಟು ನೀರು ಬೇಕೋ ತಿಕ್ನೆಸ್ ನಿಮ್ಗೆ ನೋಡ್ಕೊಳ್ಳಿ, ಎಷ್ಟು ನೀರು ಬೇಕು ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನಾನು ನೀರನ್ನ ಹಾಕಬೇಕು. ಸೊ ನೀರನ್ನ ಹಾಕ್ಬಿಟ್ಟು ಆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಬಿಡಬೇಕು. ನಾನು ಎಷ್ಟು ತಿಕ್ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆ್ಯಡ್ ಮಾಡ್ಕೊಂಡ ನಂತರ ಈ ಥರ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ ಸಾಂಬಾರು ಅನ್ನೋದು. ಸೊ ನನ್ನ ಫೇವ್ರೆಟ್ ಸಾಂಬಾರು ಅಂತಲೇ ಹೇಳ್ಬೋದು. ಸೊ ಈಗ ಇದಕ್ಕೆ ಸಾಲ್ಟು ಕೂಡ ಈ ಟೈಮಲ್ಲೇ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಅದಾದಮೇಲೆ ನಾನು ತೊಳೆದಿಟ್ಟಿದ್ದೆ ಅಲ್ವಾ ಹಣ್ಣುಳ್ಳಿ ಬೀಜ, ಸೊ ಅದನ್ನು ಕೂಡ ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬದನೆಕಾಯಿ ನಾನು ತೊಳೆದಿಟ್ಟಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಆಲೂಗಡ್ಡೆ ಇದ್ದರೆ ಅದನ್ನು ಕೂಡ ಹಾಕಿ ಆ್ಯಡ್ ಮಾಡ್ಕೊಳ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಆಲೂಗಡ್ಡೆನೂ ಹಾಕ್ತಾರೆ ಒಬ್ಬೊಬ್ಬರು, ನುಗ್ಗೆಕಾಯಿ ಎಲ್ಲ ಹಾಕ್ತಾರೆ. ಬಟ್ ನಾನು ಆಲೂಗಡ್ಡೆ ಇದ್ದರೆ ಆಲೂಗಡ್ಡೆ ಹಾಕ್ತೀನಿ, ಇಲ್ಲಾಂದರೆ ಬದನೆಕಾಯಿ ಹಾಕ್ತೀನಿ. ಸೊ ಈಗ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸೂಪರಾಗಿ ಟೇಸ್ಟಾಗಿರೋಂಥ ಹಣ್ಣುಳ್ಳಿ ಬೀಜ ಸಾಂಬಾರು ರೆಡಿನೇ ಆಗಿಬಿಡುತ್ತೆ. ಸೊ ಯಾವ ಮಟನ್ ಸಾರು ಯಾವ ಚಿಕನ್ ಸಾರಿಗೇನು ಕಡಿಮೆ ಇಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಸೊ ಸ್ವಲ್ಪ ಸಾಲ್ಟ್ ಕಡಿಮೆ ಇತ್ತು, ಹಾಗಾಗಿ ಇನ್ನು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ನಾನು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ಬಿಡ್ತೀನಿ.
ಸೊ ಈಗ ಟೈಮ್ ಬಂದು 2:15 ಆಗೋಯ್ತು. ಸಾಂಬಾರಂತೂ ರೆಡಿ ಮಾಡಿದೆ, ಬಟ್ ರೈಸ್ ನಾನು ಪಾತ್ರೆಯಲ್ಲಿ ಮಾಡೋದ್ರಿಂದ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಆದ್ಯ ಹೊಟ್ಟೆ ಹಸ್ಕೊಂಡ್ಬಿಡ್ತಾಳೆ. Because ಸ್ಕೂಲಲ್ಲಿ ಅವಳಿಗೆ 9 o'clockಗೆ 8:45ಗೆ ಫಸ್ಟ್ ಸ್ನ್ಯಾಕ್ಸ್ ಕೊಡ್ತಾರೆ. ಈಗ ಟೈಮ್ 2:15 ಆಗೋಯ್ತು. ಸೊ ಹೊಟ್ಟೆ ಹಸ್ಕೊಂಡ್ಬಿಟ್ಟಿರ್ತಾಳೆ ಅಂತ ಹೇಳ್ಬಿಟ್ಟು ಮಖಾನ ಇತ್ತು ಮನೇಲಿ, ಹಾಗಾಗಿ ಫ್ರೈ ಮಾಡಿಕೊಟ್ರೆ ನಾನು ಅಡುಗೆ ಮಾಡೋಷ್ಟರಲ್ಲಿ ಅವಳು ತಿಂತಾ ಇರ್ತಾಳೆ ಅಟ್ಲೀಸ್ಟು. ಸೂಪರಾಗಿರುತ್ತೆ ಫ್ರೆಂಡ್, ಎಷ್ಟು ಈಸಿಯಾಗಿ ಮಾಡ್ಬೋದು. ಸೊ ನಿಮ್ಮ ಮಕ್ಳಿಗೂ ಟ್ರೈ ಮಾಡಿ. ಅದು ಬೋನ್ಸ್ ಸ್ಟ್ರಾಂಗ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಮಕ್ಕಳಿಗೆ. ಹಾಗಾಗಿ ತುಂಬ ದಿನವೇ ಆಯಿತು ಅವಳು ಮಖಾನ ತಿಂದು, ಅವಳ ಫೇವ್ರೆಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಮಖಾನ, ಹಾಗಾಗಿ ಮಾಡಿಕೊಡ್ತಾ ಇದ್ದೀನಿ.
ಸೊ ಇನ್ನು ಆ ಕುಕ್ಕರ್ ಕೂಗೋಷ್ಟರಲ್ಲಿ ನಾನು ಮಖಾನ ಫ್ರೈ ಕೂಡ ಮಾಡಿಕೊಡ್ತಾ ಇದ್ದೀನಿ ಆದ್ಯನಿಗೆ, because ಅದು ಫೇವ್ರೆಟ್ ಸ್ನ್ಯಾಕ್ಸು ಅವಳಿಗೆ. ಹಾಗಾಗಿ ಏನಿಲ್ಲ, ಜಸ್ಟ್ ಬಾಣಲೆ ಇಟ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ, ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಮಖಾನನ ಅದಕ್ಕೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಆ ಮಸಾಲೆ ಎಲ್ಲ ಮಖಾನಾಗೆ ಹಿಡಿಯೋ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿರೋಂಥ ಟೇಸ್ಟಿಯಾಗಿರೋಂಥ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಕೊಡ್ಬೋದು ಮಕ್ಕಳಿಗೆ, ಲಂಚ್ ಸ್ನ್ಯಾಕ್ಸ್ ಥರನೂ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಆದ್ಯನಿಗಂತೂ ತುಂಬಾ ಇಷ್ಟ ಇದು. ತುಂಬ ದಿನ ಆಯಿತು ತೊಗೊಂಬಂದು, ಹಾಗಾಗಿ ಅವಳಿಗೂ ಕೂಡ ಮಾಡಿಕೊಟ್ಟೆ.
ಅಷ್ಟರಲ್ಲಿ ಸಾಂಬಾರು ಕೂಡ 2 ವಿಸಿಲ್ ಕೂಗಿದ್ದಾಗಿತ್ತು. ಸೊ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಕಲರ್ಫುಲ್ಲಾಗಿ ನೋಡ್ತಿದ್ದೀರಲ್ಲ. ಥಿಕ್ನೆಸ್ಸು ಕೂಡ ಕರೆಕ್ಟಾಗಿದೆ, because ನಾನು ಮುದ್ದೆಗೆ ಮಾಡೋದ್ರಿಂದ ಅಷ್ಟು ನೀರೂ ಇಲ್ಲ, ಅಷ್ಟು ಗಟ್ಟಿನೂ ಇಲ್ಲ. ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ನನಗಂತೂ ಹೊಟ್ಟೆ ತುಂಬ ಊಟ ಮಾಡಿದೆ ಇವತ್ತು. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಖಂಡಿತವಾಗ್ಲೂ ಇದು ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದನ್ನು ಅನ್ನದ ಜೊತೆ, ಚಪಾತಿ ಜೊತೆ, ಮತ್ತು ದೋಸೆ, ಪೂರಿ, ಮುದ್ದೆ ಯಾವುದ್ರ ಜೊತೆ ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಸೂಪರಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರಾ. ಸೊ ಅಷ್ಟು ಸಖತ್ತಾಗಿರುತ್ತೆ. ನಾನಂತೂ ಇವತ್ತು ಹೊಟ್ಟೆ ತುಂಬ ಊಟ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್, ನಿಜ ಹೇಳ್ತೀನಿ. ಸೊ ನೋಡೋಕ್ಕೂ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಅಂತ.
ಸೊ ಈಗ ಅಡುಗೆ ಮಾಡಿದೆ, ಅದನ್ನು ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿದೆ ಇವತ್ತು. ಊಟ ತಿಂದ್ಬಿಟ್ಟು ಮಲಗಿಸ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ಮಲಗ್ತಾಳೆ ಅಟ್ಲೀಸ್ಟು. ನನಗೂ ಒಂಥರ ನೆಮ್ಮದಿ. ಊಟ ತಿಂದೆ ಮಲಗಿದ್ರೆ ಸೊ ಇನ್ನು ಸಂಜೆ ಆಗಿಬಿಡುತ್ತೆ. ಇರೋದೇ ಪರ್ಸ್ನಾಲಿಟಿ ಜೋರಾಗಿದ್ದಾಳೆ ನನ್ನ ಮಗಳು. ಅಲ್ಲ ಚಿನ್ನು, ಊಟ ತಿನ್ಬೇಕಂದ್ರೆ ಕಷ್ಟ ಇವಳಿಗೆ. ಊಟ ಬೇಕು ಅಂತ ಯಾವತ್ತೂ ಕೇಳಲ್ಲ, ಬೇಕಾದ್ರೆ ಹಂಗೆ ಇದ್ಬಿಡ್ತಾಳೆ. ನೀರು ಕುಡಿಯಲ್ಲ, ಊಟನೂ ತಿನ್ನಲ್ಲ ಫ್ರೆಂಡ್ಸ್ ಇವಳು. ಆ ಥರ ಇವಳು. ಹೇಗಿದೆ ಸಾಂಬಾರು? ನಿಜ ಹೇಳಬೇಕು, ಚೆನ್ನಾಗಿದೆಯಾ? ಓಕೆ, ಇವಳಿಗೆ ಊಟ ಮಾಡಿಸಿ ನಾನು ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bless me, keep supporting me. Love you all. Take care. Bye.